ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆ ಉದ್ಘಾಟಿಸಿದ ಸಚಿವ ಎಚ್ಕೆ ಪಾಟೀಲ್. ಗದಗ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸರ್ಕಾರಿ ನೌಕರರ ಕ್ರೀಡಾಕೂಟ ಉದ್ಘಾಟಿಸಿ ಕ್ರೀಡಾ ಧ್ವಜ ಹಾಗೂ ಬಲೂನ್ ಹಾರಿ ಬಿಟ್ಟು ಹಾಗೂ ಕ್ರೀಡಾ ಜ್ಯೋತಿ ಬೆಳಗಿಸಿ ಮಾತನಾಡಿದ ಅವರು, ಈ ಉರಿ ಬಿಸಿಲಿನಲ್ಲಿ ಏನ್ ಆಡ್ತೀರಿ, ಯಾರು ಮಾಡಿದಿರುವ ತರ ಸಾಯಂಕಾಲದ ಸಮಯದಲ್ಲಿ ಕ್ರೀಡಾಕೂಟ ಆಯೋಜನೆ ಮಾಡಿ ಎಂದು ನೆರೆದಿದ್ದ ನೌಕರರನ್ನ ನಗಿಸುತ್ತಾ ಮಾತನಾಡಿದರು. ಹಾಗೂ ಈ ವರ್ಷ ಮುಗಿಯುವ ಒಳಗೆ ಪ್ರತಿ ತಿಂಗಳು ಒಂದು ಹೊಸ ಆಟಗಳನ್ನು ಪ್ರಾರಂಭ ಮಾಡಿ ಎಂದು ತಿಳಿಸಿದರು. ಹಾಗೂ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಆಟಗಳ ಕ್ರೀಡಾಂಗಣ ಹೊಂದಿದ್ದೇವೆ ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹುಗಾರ್, NKS TV4 news, Gadag.
ಅಂದ ಮೇಲೆ ನಮ್ಮ ಕಣ್ಣು ನಿಮ್ಮ ಮೇಲೆ ಬೀಳಲಿಲ್ಲ. ಮೊದಲೇ ಕೈ ನಿಮ್ಮ ಶೀಲ್ಡು ಇವನ್ನೆಲ್ಲ ಇಟ್ಟಿರಲಿಲ್ಲ, ಕಪ್ಪು ಶೀಲ್ಡು ಇದ್ರ ಮೇಲೆ ಬಂತು. ಆಮೇಲೆ ನಿಮ್ಮ ಕಡೆ ಹೊಳ್ಳಿ ನೋಡಿದ್ವಿ ನಾವು, ಅಷ್ಟು ಹಂಚಿಕೊಂಡು ಹೋದ್ರು ಒಂದೊಂದು ಸಿಕ್ಕ ಸಿಗ್ತದೆ. ರವಿ ಗುಂಜಿಕರ್ ಅವ್ರಿಗೆ, ಗೋಗೇರಿ ಅವ್ರಿಗೆ ಇಷ್ಟ ಹೇಳೋದು ನಾನು, ಗದಗಿನಾಗ ಏನಾರ ಆದ್ರೆ ಚಲೋದಾಗ್ಬೇಕು, ಹೊಸದಾಗ್ಬೇಕು. ಈಗ ನೀವು ಇದ್ರ ಎಲ್ಲಿ ಓಡಿಸ್ತೀರಿ, ನೀವು ಎಲ್ಲಿ ಜಿಗಿಸ್ತೀರಿ ಅವ್ರನ್ನ? ಮುಂದಿನ ಸಲ ಮತ್ತೆ ಕ್ರೀಡಾಕೂಟ ಅಂದ್ರೆ ಒಲ್ಪ ಮಾರ ಯಾವತ್ತು ಬಿಸಿಲಾಗ ಹೋಗಿದ್ದಕ್ಕೆ ಮತ್ತೆ ಡಾಕ್ಟರ್ ಹತ್ರ ಹೋಗಿ ಬನ್ನಿ ಅಂತೇಳಿ ಅನ್ನೋರು ಆಗ್ತಾರೆ. ಅದಕ್ಕೆ ಫ್ಲಡ್ ಲೈಟ್ ಕಾಂಪಿಟೇಷನ್ ಮಾಡ್ರಿ, ಈವ್ನಿಂಗ್ ಕಾಂಪಿಟೇಷನ್ ಮಾಡಿ. ನಮ್ಮ ಗದಗು ನೀವೆಲ್ಲರೂ ಪ್ರಯತ್ನ ಮಾಡಿದಿರಿ ಅಂದ್ರೆ ಗದಗಿನ ಕ್ರೀಡಾಭಿಮಾನಿಗಳು, ಕ್ರೀಡೆಯಲ್ಲಿ ಎತ್ತರಕ್ಕೆ ಹೋದವರು ಎಲ್ಲರೂ ಮನಸ್ಸು ಹಚ್ಚಿ ಪ್ರಯತ್ನ ಮಾಡಿದ್ರೆ ಅಂದ್ರೆ ಬಹುದೊಡ್ಡ ಬದಲಾವಣೆಯನ್ನು ನಾವು ಗದಗಿನಲ್ಲಿ ನೋಡೋದಕ್ಕೆ ಸಾಧ್ಯ. ಬೆಂಗಳೂರು ಹೊರತುಪಡಿಸಿದರೆ ಸಾರ್ವಜನಿಕರಿಗೆ ಲಭ್ಯವಾಗ್ತಕ್ಕಂಥ ಕ್ರೀಡಾ ಅನುಕೂಲತೆ ಬಹುಶಃ ಮತ್ತೆ ಎಲ್ಲಿಯೂ ಇಲ್ಲ ಅಂತ ಹೇಳಿದರೆ ಅದು ಅತಿಶಯೋಕ್ತಿ ಆಗೋದಿಲ್ಲ. ಜಿಲ್ಲಾಧಿಕಾರಿಗಳು ಹೊಸದಾಗಿ ಬಂದಾರೆ, ಈಗ ತಿಂಗಳ 2 ತಿಂಗಳಾತಷ್ಟೇ. ಅವ್ರನ್ನ ಕೇಳಿರ್ಬೇಕಾರೆ ಎಲ್ಲರ ಇಂಥ ಸ್ಟೇಡಿಯಂ ಬೆಂಗಳೂರಾಗ ಐತ್ರಿ ಅಂತ ಹೋಗ್ಬೇಡ್ರಿ, ಬೆಂಗಳೂರಾಗ ಅದಾವು, ಇಲ್ಲಿ ಈ ಜಿಲ್ಲೆದಾಗ ಐತೆ ನೋಡ್ರಿ, ಅಲ್ಲಿ ಜಿಲ್ಲೆದಾಗ ಐತೆ ನೋಡ್ರಿ ಅಂತ ಅನ್ನುವಂಥ ಇಷ್ಟು ಸುಂದರವಾಗಿರ್ತಕ್ಕಂಥ ಸಂಪೂರ್ಣವಾಗಿ ಸೌಲಭ್ಯಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ, ಎಷ್ಟು ದೊಡ್ಡ ದೊಡ್ಡದು ಅನಿಸ್ತಿತ್ತು ನಮ್ಗೆ ಈ ಗ್ರೌಂಡ್, ಈಗ ಸಣ್ಣದು ಸಣ್ಣದಾಗೈತೆ ಅಂತ ಅನ್ಸಾಕತ್ತೈತೆ.
ಈಜುಗೊಳ ಹೇಳಿದ್ರು ರವಿ ಗುಂಜಿಕರ್, ನಮ್ಮಲ್ಲಿ ಒಂದು 2-3 ಆಟ ಇದ್ದಿದ್ದಿಲ್ಲ ಅಂದರೆ ಅದಕ್ಕೆ ಗ್ರೌಂಡ್ಸ್ ನಾವು ತಯಾರು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಮೊನ್ನೆ ಟೆನ್ನಿಸ್ ಕೋರ್ಟ್ ಪೂಜೆ ಮಾಡಿದ್ದೀವಿ ನಾವು. ಇನ್ನೊಂದು 6-8 ತಿಂಗಳೊಳಗೆ ಅವು ವೈಜ್ಞಾನಿಕ ರೀತಿಯಲ್ಲಿ ತಯಾರಾಗಿರ್ತಕ್ಕಂಥ ಟೆನ್ನಿಸ್ ಕೋರ್ಟು ನಮಗೆ ಲಭ್ಯ.
ಗದಗ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಸನ್ಮಾನ್ಯ ಡಾಕ್ಟರ್ ಎಚ್ ಕೆ ಪಾಟೀಲ್ ಸಾಹೇಬರು ಮಾನ್ಯ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರ, ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಧ್ವಜಾರೋಹಣವನ್ನು ನೆರವೇರಿಸ್ತಾ ಇದ್ದಾರೆ. ಧ್ವಜಾರೋಹಣ ಕಾರ್ಯಕ್ರಮ ಆದ ನಂತರ ಸನ್ಮಾನ್ಯರು ಆಕಾಶದೆತ್ತರ ಬಲೂನ್ಗಳನ್ನು ಹಾರಿ ಬಿಡುವ ಮುಖಾಂತರ ಈ ಕ್ರೀಡಾಕೂಟಕ್ಕೆ ಚಾಲನೆ. CS Sridhar, ಮಾನ್ಯ ಜಿಲ್ಲಾಧಿಕಾರಿಗಳು ಗದಗ ಜಿಲ್ಲೆ, ಹಾಗೆ ಇನ್ನುಳಿದ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಗಣ್ಯಮಾನ್ಯರು ಆಕಾಶದೆತ್ತರ ಕೇಸರಿ, ಬಿಳಿ, ಹಸಿರು ಭಾರತದ ಧ್ವಜದ ಬಣ್ಣವನ್ನು ಹೊಂದಿದಂತ ಬಲೂನ್ನ ಹಾರಿಬಿಡುವ ಮುಖಾಂತರ ಈಗ ಕ್ರೀಡಾ ಜ್ಯೋತಿ ಆಗಮನ. ಸನ್ಮಾನ್ಯರು ಆ ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಬೇಕು ಅಂತ ಅವರಲ್ಲಿ.
ಏ ಇವನ ಯಾವ ಅಯ್ಯೋ ಏನ?
ಕ್ರೀಡಾ ಜ್ಯೋತಿ ಸಮಾರಂಭದಲ್ಲಿ ಮಾನ್ಯ ಶ್ರೀ RS Burgi, ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಅವರು ಸಹಿತ ಭಾಗವಹಿಸ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆದಿರ್ತಕ್ಕಂಥ ಸರ್ಕಾರಿ ನೌಕರರ ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳು ಇದರ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಳ್ಳೋದಕ್ಕೆ ಹಾಗೂ ಉದ್ಘಾಟನೆ ಮಾಡಿ ತಮ್ಮೆಲ್ಲರನ್ನ ಇದರಲ್ಲಿ ಪಾಲ್ಗೊಳ್ಳುವ ಹಾಗೆ ವಿನಂತಿ ಮಾಡೋದಕ್ಕೆ ಸಂತೋಷ ಹಾಗೂ ನೆಮ್ಮದಿ ಅನ್ನಿಸ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಗೆಳೆಯರಾದ ಆಚೆನೂ ಸಂತೋಷದಲ್ಲಿ ಇರೋದೇ ಇಲ್ಲ. ಒಂದು ನಮೂನಿ ಸಿಡಿಮಿಡಿ, ಅಸಮಾಧಾನ, ನೋವು ನಮ್ಮ ಒಳಗೊಳಗೆ ಆಕೈತೈತೆ.
ಯಾರನ್ನಾರು ಬೇಯುವುದು, ಯಾರನ್ನಾರು ಟೀಕಾ ಮಾಡೋದು ಅಥವಾ ಅದು ಇದು ಅಂತೇಳಿ ಪ್ರಶ್ನೆ ಅಲ್ಲ. ನಮ್ಮ ದೇಶಕ್ಕೆ ನಾವು ಕೆಲವು ಮೆಡಲ್ಗಳನ್ನು ತರೋದು ಸಹಿತ ದುಸ್ತರ ಆಗಿ ಹೋಯ್ತಲ್ಪ. ಒಂದಾಕತಿ, ಎರಡಾಕತಿ, ಮೂರಾಕತಿ, ಅವು ಯಾವ ಬಂಗಾರದ್ದು ಸಿಗಲ್ದಂಗೆ ಆಗ್ಬಿಡ್ತೈತಿ. ಕಂಚು ಪಂಚು ಇದ್ರೊಳಗನ ಸ್ಯಾಟಿಸ್ಫೈ ಆಗ್ತೇವೆ. ದೇಶಾಭಿಮಾನ ಯಾರ ಹತ್ರ ಜಾಸ್ತಿ ಇರ್ತೈತಿ ಅವರು ಕ್ರೀಡೆಯೊಳಗೆ ರ್ಯಾಂಕ್ ಬಿಟ್ಕೊಡೋದಲ್ಲ. ನೋಡ್ರಿ ನೀವು, ಯಾರ್ಯಾರು ದೇಶದ ಬಗ್ಗೆ ಅಭಿಮಾನ ಇದ್ದಂಥ ದೇಶಗಳದಾವು ಅವರೆಲ್ಲರೂ ಮನಸ್ಸಿಗೆ ಹಚ್ಚಿಕೊಂಡು. ಈಗ ಇಲ್ಲೇ ನೋಡ್ರಿ, ನಾನು ನಿಮ್ಗೆ ಉದಾಹರಣೆ ಹೇಳ್ತೀನಿ. ಈ ಫುಟ್ಬಾಲ್ ಆಡ್ತಾರಲ್ರಿ, ಫುಟ್ಬಾಲು ನಮ್ಮ ಕರ್ನಾಟಕದಾಗ ನಾವು ಆಡೋದನ್ನು ನೋಡ್ರಿ, ಬೆಂಗಾಲದೊಳಗೆ ಆಡೋದನ್ನು ನೋಡ್ರಿ. ಆ ಸೋತ್ರು ಅಂದ್ರೆ ಒದ್ದಾಡಿ ಹೋಕ್ಕವು. ಒಮ್ಮೊಮ್ಮೆ ನಮ್ಮ ಭಾಗದಾಗ ಸೋತ್ರು ನಾವು ಹೆಂಗೆ ಕೈ ಮಾಡ್ಕೊಂತ ಮತ್ತೆ ಗೆದ್ದವ್ರಂಗನ ಕೈ ಮಾಡ್ಕೊಂತ ಬರ್ತೀವಿ. ಅಂದ್ರೆ ಆಟದೊಳಗೆ ಅಷ್ಟು ಇನ್ವಾಲ್ವ್ ಆಗಿರ್ತಾರೆ. ನಾವು ನೋಡ್ತಿದ್ವಲ್ಲ ಕಬಡ್ಡಿ ಏನು, ನಾವು ಅವಾಗ ಗ್ರಾಜ್ಯುಯೇಟ್ ಆಗೋ ಟೈಮ್ ನಾವು ಸಣ್ಣ ಹುಡುಗರು ಕೂಡ ಕಲಿತಿದ್ವಿ. ಅವಾಗ ಈಗ ಹೆಂಗೆ ವಿರುದ್ಧ ಅದಾರ ಹಿಂಗೆ ವಿರುದ್ಧ ಇರಲಿಲ್ಲ ಅವ್ರು ನಮಗೆ ಅಷ್ಟು. ಅವಾಗ ನಾವು ಅವರು ಗೆಳೆಯರೇ ಇದ್ವಿ ಕಾಲೇಜ್ನಾಗ. ಏನು ಕಬಡ್ಡಿ ಆಡೋದಂದ್ರೆ ಆ ಕಬಡ್ಡಿ ರೇಡ್ ಹೋದವ ಬಿಡಿಸ್ಕೊಂಡ್ಬರ್ಬೇಕಾದಾಗ ಅವ ಏನು ಆ್ಯಕ್ಷನ್ ಮಾಡ್ತಿದ್ದ, ಅವ ಒಂದು ಇಂಚ್ ಸರಿದ್ರೆ ಈ ಸ್ಪೆಕ್ಟೇಟರ್ಸು ನೋಡಕ್ ಕುಂತವ್ರು ಪ್ರೇಕ್ಷಕರು ಅವರು ಒಂದು ಇಂಚ್ ಸರಿತಿದ್ರು, ಯಾರು ಇಂಚ್ ಸರಿತಿದ್ರು ಅಂದ್ರೆ ಆಟದೊಳಗೆ ಅಷ್ಟು ಮಗ್ನರಾಗಿಬಿಡ್ತಿದ್ರು.